ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಜೇಷ್ಠಮಾಸದ ಶುಕ್ಲ ಪಕ್ಷದ ಏಕಾದಶಿ ನಿರ್ಜಲಾ ಏಕಾದಶಿಯ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜನ ಆಗಲೇ ಕಮೆಂಟ್ ಹಾಕ್ತಾ ಇದ್ದೀರಾ ನನಗೆ, ಏಕಾದಶಿ ಯಾವತ್ತಿದೆ, ಎರಡು ದಿವಸ ಅಂತ ಇದ್ದಾರೆ, ಹೇಗೆ ಅಂತೆಲ್ಲ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ಒಂದಿನ ಮುಂಚೆನೇ ನಾನು ಈ ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ಹೌದು, ಈ ಸಲ ಏಕಾದಶಿ ಎರಡು ದಿವಸ ಬಂದಿದೆ. ಹಿಂದೆ ಕಳೆದ ಮಾರ್ಚಲ್ಲೂ ಅಷ್ಟೇ ನಾವು ಎರಡು ದಿವಸ ಏಕಾದಶಿಯನ್ನು ಆಚರಣೆಯನ್ನು ಮಾಡಿದ್ವಿ. ಮತ್ತೆ ಈಗ ಅದೇ ಥರನೇ ಬಂದಿದೆ. ಅಂದರೆ ಎರಡು ದಿವಸ ಏಕಾದಶಿ ಅಂತಲ್ಲ, ಅದ್ರ ಬಗ್ಗೆ ನಾನು ಮುಂದೆ ಹೇಳ್ತಾ ಹೋಗ್ತೀನಂತೆ. ಈಗ ನಾವು ನಿರ್ಜಲ ಏಕಾದಶಿಯ ಬಗ್ಗೆ ತಿಳಿತಾ ಹೋಗೋಣಂತೆ. ಜೇಷ್ಠಮಾಸದ ಶುಕ್ಲ ಪಕ್ಷದ ಏಕಾದಶಿ ನಿರ್ಜಲ ಏಕಾದಶಿಯನ್ನು ನಾವು ಹದಿನೇಳನೇ ತಾರೀಕು ಸೋಮವಾರ ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಇನ್ನು ಹದಿನೆಂಟನೇ ತಾರೀಕು ಅತಿರಿಕ್ತ ದ್ವಾದಶಿ ಅಂತ ಕರಿತೀವಿ. ಅತಿರಿಕ್ತ ದ್ವಾದಶಿ ಆ ದಿವಸನೂ ಉಪವಾಸವನ್ನು ಆಚರಣೆಯನ್ನು ಮಾಡಬೇಕು. ಹಿಂದೆ ಎರಡು ಏಕಾದಶಿ ಹಿಂದೆ ಮಾರ್ಚಲ್ಲಿ ಎರಡು ಏಕಾದಶಿ ಬಂದಾಗ ಹೇಳಿದ್ವಿ, ಅದೇ ಥರನೇ ಈ ದ್ವಾದಶಿ ಅಂದರೆ ಅತಿರಿಕ್ತ ದ್ವಾದಶಿ ಅಂತಂದರೆ ಪೂರ್ಣ ದ್ವಾದಶಿ ತಿಥಿ ಬಂದಿರುತ್ತೆ. ಆ ಒಂದು ಅತಿರಿಕ್ತ ದ್ವಾದಶಿಯನ್ನು ನಾವು ಉಪವಾಸವನ್ನು ಆಚರಣೆಯನ್ನು ಮಾಡಬೇಕು. ಅಂತಹ ದಿವಸ ವಿಷ್ಣುವಿಗೆ ತುಂಬ ಪ್ರೀತಿಕರವಾದ ದಿವಸ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಪೂರ್ಣ ದ್ವಾದಶಿ ತಿಥಿ ಬಂದಾಗ ಮಾತ್ರ ನಾವು ಉಪವಾಸವನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಈ ಸಲ ಎರಡು ಉಪವಾಸಗಳಿದೆ. ಹದಿನೇಳನೇ ತಾರೀಕು ಸೋಮವಾರ ಉಪವಾಸ, ಏಕಾದಶಿ ಅವತ್ತು ನಿರ್ಜಲ ಏಕಾದಶಿ. ಹದಿನೆಂಟನೇ ತಾರೀಕು ಅತಿರಿಕ್ತ ದ್ವಾದಶಿ, ಅದಕ್ಕೋಸ್ಕರ ಅವತ್ತೂ ನಾವು ಉಪವಾಸವನ್ನು ಮಾಡಬೇಕಾಗುತ್ತೆ. ಈಗ ಕೆಲವರೆಲ್ಲ ಹೇಳ್ತಾ ಇರ್ತಾರೆ ಎರಡು ಏಕಾದಶಿ ಬಂದಿದೆ, ಎರಡು ಏಕಾದಶಿ ಬಂದಿದೆ ಅಂತ. ಅದು ಎರಡು ಏಕಾದಶಿ ಅಲ್ಲ, ಒಂದೇ ಏಕಾದಶಿ. ಎರಡನೇದು ದ್ವಾದಶಿ ತಿಥಿ ಪೂರ್ಣವಾಗಿ ಬಂದಿದ್ದರೆ ಅದನ್ನು ಅತಿರಿಕ್ತ ದ್ವಾದಶಿ ಅಂತ ಕರೀತಾರೆ. ಅದನ್ನು ನಾವು ಉಪವಾಸವನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಇದಿಷ್ಟು ಏಕಾದಶಿಯ ಕನ್ಫ್ಯೂಷನ್ನು ಎಲ್ಲ ಕ್ಲಿಯರ್ ಆಯಿತು. ಇನ್ನು ಕೆಲವೊಂದು ಕ್ಯಾಲೆಂಡರ್ಗಳಲ್ಲಿ ಒಂದೊಂದು ಥರ ಕೊಟ್ಟಿದ್ದಾರೆ, ಕೆಲವೊಂದು ಪಂಚಾಂಗಗಳಲ್ಲಿ ಒಂದೊಂದು ಥರ ಇದೆ. ಆಮೇಲೆ ದೇಶ ಭೇದ ಏಕಾದಶಿನೂ ಬಂದಿದೆ. ಅಂದರೆ ದೇಶ ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಏಕಾದಶಿಗಳನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಕೆಲವೊಂದು ಕಡೆ ಹದಿನೇಳನೇ ತಾರೀಕು ಏಕಾದಶಿ ಇದೆ, ಕೆಲವೊಂದು ಕಡೆ ಹದಿನೆಂಟನೇ ತಾರೀಕಿದೆ. ಹಾಗಾಗಿ ಯಾರ್ಯಾರ ಪಂಚಾಂಗದಲ್ಲಿ ಏನೇನು ಕೊಟ್ಟಿದ್ದಾರೋ ಅದೇ ಥರನೇ ನೀವು ಆಚರಣೆಯನ್ನು ಮಾಡಬೇಕಾಗತ್ತೆ. ಹೀಗೆ ಅವರವರ ಪಂಚಾಂಗಗಳ ಪ್ರಕಾರ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ಬೋದು.
ಇದಿಷ್ಟು ಏಕಾದಶಿಯ ಬಗ್ಗೆ ಡೌಟ್ಗಳಿತ್ತು, ಅದ್ರ ಬಗ್ಗೆ ಹೇಳಿದ್ದೀನಿ. ಆಮೇಲೆ ಇನ್ನೊಂದು, ಈ ಒಂದು ಅತಿರಿಕ್ತ ದ್ವಾದಶಿಗೆ ಪಾಂಡವ ದ್ವಾದಶಿ ಅಂತಲೂ ಕರೀತಾರೆ. ಯಾಕೆ ಅಂತ ಮುಂದೆ ಕಥೆಯಲ್ಲಿ ನೋಡ್ತಾ ಹೋಗೋಣಂತೆ. ಹಾಗಾಗಿ ಇನ್ನು ನಿರ್ಜಲ ಏಕಾದಶಿಯ ಮಹತ್ವ ಹಾಗೆಯೇ ನಿರ್ಜಲ ಏಕಾದಶಿ ಅಂದರೆ ಏನು ಅದ್ರ ಬಗ್ಗೆ ತಿಳಿಯೋಣಂತೆ. ಎಲ್ಲ ಪಾಂಡವರು ಏಕಾದಶಿ ಉಪವಾಸವನ್ನು ಆಚರಣೆಯನ್ನು ಮಾಡ್ತಾಯಿದ್ರು ಅಂತ ನಾವು ಪುರಾಣಗಳಲ್ಲಿ ಕೇಳ್ತೀವಿ. ಏಕಾದಶಿ ಉಪವಾಸವನ್ನು ಯಾರು ಮಾಡೋದಿಲ್ವೋ ಅವರು ವಿಷ್ಣು ಭಕ್ತರಾಗಲು ಸಾಧ್ಯವಿಲ್ಲ ಅಂತ ಶಾಸ್ತ್ರದಲ್ಲಿ ಹೇಳ್ತಾರಂತೆ. ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ಉಪವಾಸವನ್ನು, ಏಕಾದಶಿ ಉಪವಾಸವನ್ನು ಆಚರಣೆಯನ್ನು ಮಾಡ್ತಾರೋ ಅವರು ಮಾತ್ರ ವಿಷ್ಣು ಭಕ್ತರಾಗ್ತಾರೆ ಅಂತ ಶಾಸ್ತ್ರಗಳು ಹೇಳ್ತವೆ. ಹೀಗೆ ಭೀಮಸೇನ ದೇವರು ವೇದವ್ಯಾಸರ ಹತ್ರ ಹೇಳ್ತಾರಂತೆ, ವೇದವ್ಯಾಸರೇ, ನಾನು ಎಷ್ಟು ಬೇಕಾದರೂ ದಾನ ಧರ್ಮ ಎಲ್ಲ ಮಾಡ್ತೇನೆ, ಆದರೆ ಉಪವಾಸ ಮಾತ್ರ ನನ್ನ ಕೈಲಾಗೋದಿಲ್ಲ, ನನಗಿರೋಕ್ಕಾಗೋದಿಲ್ಲ ಅಂತ ಭೀಮಸೇನ ದೇವರು ಹೇಳ್ತಾರಂತೆ. ಇದಕ್ಕೆ ಏನು ಮಾಡಬೇಕು, ಇದಕ್ಕೆ ಪರಿಹಾರ ನೀವೇ ಸೂಚಿಸಬೇಕು ಅಂತ ವೇದವ್ಯಾಸರನ್ನು ಭೀಮಸೇನ ದೇವರು ಕೇಳೋವಾಗ, ಅಂದರೆ ಭೀಮಸೇನ ದೇವರು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತಾ ಇರಲಿಲ್ಲ ಅಂತಲ್ಲ, ಹಿಂದೆ ನಾವು ತಿಳ್ಕೊಂಡಂಗೆ ಎಲ್ಲ ಪಾಂಡವರೆಲ್ಲರೂ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ತಾಯಿದ್ರು. ಆದರೆ ಭೀಮಸೇನ ದೇವರು ಯಾಕೆ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ ಅಂದರೆ ನಮ್ಮೆಲ್ಲರಿಗೋಸ್ಕರ, ಅಂದರೆ ಮುಂದೆ ಬರುವಂತಹ ಕಲಿಯುಗದ ಜನರಿಗೋಸ್ಕರ ಭೀಮಸೇನ ದೇವರು ಇಲ್ಲಿ ವೇದವ್ಯಾಸರನ್ನು ಕೇಳಿದ್ದಾರೆ. ಹಾಗೆ ಅದಕ್ಕೆ ವೇದವ್ಯಾಸ ದೇವರು ಹೇಳ್ತಾರಂತೆ, ನಿನಗೆ ಮರಣಾನಂತರ ನರಕಕ್ಕೆ ಹೋಗಬಾರ್ದು ಅಂತ ಆಸೆ ಇದ್ದರೆ ನೀನು ಪ್ರತಿ ತಿಂಗಳು ಬರುವಂಥ ಎರಡು ಏಕಾದಶಿ, ಅಂದರೆ ಶುಕ್ಲ ಪಕ್ಷದ ಏಕಾದಶಿ, ಕೃಷ್ಣ ಪಕ್ಷದ ಏಕಾದಶಿಯನ್ನು ಆಚರಣೆಯನ್ನು ಮಾಡಲೇಬೇಕು ಅಂತ ವೇದವ್ಯಾಸ ದೇವರು ಹೇಳ್ತಾರಂತೆ. ಅಂದರೆ ನಾವು ಮಾಡುವಂತಹ ತಪ್ಪುಗಳಿಗೆ ಪ್ರಾಯಶ್ಚಿತ್ತನೇ ಏಕಾದಶಿ ಅಂತ ವೇದವ್ಯಾಸ ದೇವರು ಹೇಳ್ತಾ ಇದ್ದಾರೆ. ಅಂದರೆ ನಾವು ಮರಣಾನಂತರ ಸತ್ತ ಮೇಲೆ ನರಕಕ್ಕೆ ಹೋಗಲೇಬಾರ್ದು, ಸ್ವರ್ಗಕ್ಕೆ ಹೋಗಬೇಕು ಅನ್ನೋರು ಏಕಾದಶಿ ವ್ರತವನ್ನು ತಪ್ಪದೇ ಆಚರಣೆಯನ್ನು ಮಾಡಬೇಕು ಅಂತ ವೇದವ್ಯಾಸ ದೇವರು ಹೇಳ್ತಾ ಇದ್ದಾರೆ. ಭೀಮಸೇನ ದೇವರು ಕೇಳ್ತಾ ಇರೋದು ಕಲಿಯುಗದ ಜನರ ಪ್ರಶ್ನೆಗಳನ್ನು ಅಂತ ನಾವು ತಿಳ್ಕೋಬೇಕು. ಕಲಿಯುಗದಲ್ಲಿ ಏನಾಗಿದೆ ಅಂತಂದರೆ ಈಗ ಯಾವುದೇ ಕರ್ಮಾಚರಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಶಾಸ್ತ್ರಗಳಲ್ಲಿ ಹೇಳಿದ ರೀತಿಯಲ್ಲಿ ನಾವು ಕರ್ಮಾಚರಣೆಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಅಂದರೆ ಹಿಂದಿನ ಕಾಲದಲ್ಲಿ, ಅಂದರೆ ಹಿಂದಿನ ಯುಗಗಳಲ್ಲಿ ಅವಾಗೆಲ್ಲ ಬರೀ ಗಾಳಿಯನ್ನು ಕುಡಿದು ತಪಸ್ಸನ್ನು ಮಾಡ್ತಾಯಿದ್ರು, ಜೀವಿಸಿ ಇರ್ತಾಯಿದ್ರು. ಆಮೇಲೆ ಬರೀ ನೀರನ್ನು ಕುಡಿದು ಜೀವಿಸಿ ಇರ್ತಾಯಿದ್ರು. ಕೆಲವೊಬ್ಬರೆಲ್ಲ ದೊಡ್ಡ ದೊಡ್ಡ ಪುರುಷರುಗಳು ಅಂಥವರೆಲ್ಲ ಬರೀ ಎಲೆಗಳನ್ನು ತಿಂದು ಜೀವಿಸಿ ಇರ್ತಾಯಿದ್ರು ಕೆಲವೊಂದು ಯುಗಗಳಲ್ಲಿ.
ಹಾಗೆಯೇ ಧ್ರುವ ಮಹಾರಾಜಂದು ನಾವು ಕಥೆಯನ್ನು ಕೇಳಿದ್ದೀವಿ. ಬರೀ ಎಲೆಯನ್ನು ತಿಂದು ಕೆಲವು ದಿನಗಳು, ಬರೀ ಗಾಳಿಯನ್ನು ಕುಡಿದು ಕೆಲವು ದಿನಗಳಿದ್ದು ತಪಸ್ಸನ್ನು ಮಾಡಿ ಭಗವಂತನನ್ನು ಒಲಿಸ್ಕೊಂಡಂತಹ ಧ್ರುವ ಮಹಾರಾಜರ ಬಗ್ಗೆ ನಮಗೆಲ್ಲ ಗೊತ್ತಿದೆ. ಅಂತಹ ಕಾಲ ಈಗಲ್ಲ. ಕಲಿಯುಗದಲ್ಲಿ ಮನಸ್ಸು ಶುದ್ಧಿ ಇಲ್ಲ, ಪದಾರ್ಥಗಳು ಶುದ್ಧಿ ಇಲ್ಲ, ಆಮೇಲೆ ಶ್ರದ್ಧೆ ಇಲ್ಲ, ಯಾವುದೂ ಶುದ್ಧಿ ಇಲ್ಲ. ಇದರಿಂದಾಗಿ ವಾತಾವರಣನೂ ಕಲುಷಿತ ಆಗಿದೆ. ನೀವು ಯಾವುದೇ ಒಂದು ಪದಾರ್ಥ ತಗೊಳ್ರಿ, ಅದಕ್ಕೊಂದೇನೋ ಕೆಮಿಕಲ್ ಮಿಕ್ಸ್ ಮಾಡಿ ತಯಾರಿಸಿರ್ತಾರೆ. ಹೂವೂ ಅಷ್ಟೇ, ಹೂವಿಗೂ ನಾವು ಮಲ್ಲಿಗೆ ಹೂವು ಯಾವುದಾದ್ರೂ ಹೊರಗಡೆ ತೊಗೊಂಡ್ರೆ ಮಾರ್ಕೆಟಲ್ಲಿ ಅದಕ್ಕೆ ಕಲರ್ ಹಾಕಿರ್ತಾರೆ. ಕಲರ್ ಹಾಕದೇ ಇರೋ ಮಲ್ಲಿಗೆ ಹೂವು ಸಿಗೋದೇ ತುಂಬ ಕಡಿಮೆ ಅಲ್ವಾ? ಹಾಗೆ ಪ್ರತಿಯೊಂದಕ್ಕೂ ಕಲುಷಿತ ಕಲುಷಿತ ಕಲುಷಿತ. ನೀರು, ಕುಡಿಯೋ ನೀರಿನಿಂದ ಹಿಡಿದು ಗಾಳಿಯಿಂದ ಹಿಡಿದು ಪ್ರತಿಯೊಂದೂ ನಾವು ಕಲುಷಿತವಾದದ್ದನ್ನೇ ತೊಗೊತಾ ಇದ್ದೀವಿ, ಅದನ್ನೇ ಬಳಸ್ತಾ ಇದ್ದೀವಿ. ಹಾಗಾಗಿ ನಮ್ಮಲ್ಲಿ ಭಕ್ತಿ ಅನ್ನೋದೇ ಮೂಡೋದಿಲ್ಲ ಅಂತ ಹೇಳ್ತಾರೆ. ಹೀಗಾಗಿ ಇಂತಹ ಒಂದು ಕಲುಷಿತವಾದಂತಹ ಕಲಿಯುಗದಲ್ಲಿ ನಾವು ಏನು ಮಾಡಲಿಕ್ಕೆ ಸಾಧ್ಯ ಇದೆ ಪಾಪಗಳನ್ನು ಕಳ್ಕೊಳ್ಳೋದಕ್ಕೆ? ಕಳೆದಂತಹ ಯುಗಗಳಲ್ಲಿ ಮಾಡಿದಂತಹ ತಪಸ್ಸು, ಆಚರಣೆ, ಶ್ರದ್ಧೆ, ಭಕ್ತಿ ಈಗಿನ ಕಲಿಯುಗದಲ್ಲಿ ಯಾಕೆ ಬರ್ತಾ ಇಲ್ಲ ಅಂದರೆ, ಇದೆಲ್ಲ ಪದಾರ್ಥಗಳನ್ನು ನಾವು ಬಳಸೋದ್ರಿಂದ ಎಲ್ಲ ಕಲುಷಿತವಾದದ್ದನ್ನೇ ಬಳಸ್ತಾ ಇದ್ದೀವಿ. ಅದಕ್ಕೋಸ್ಕರ ಮನಸ್ಸು ಕಲುಷಿತ, ಎಲ್ಲ ಬುದ್ಧಿನೂ ಕಲುಷಿತ. ಹೀಗಾಗಿ ನಾವು ಇಂಥ ಒಂದು ಪರಿಸ್ಥಿತಿಯಲ್ಲಿ ಕಲಿಯುಗದಲ್ಲಿ ಇರಬೇಕಾದ್ರೆ ನಾವು ಏನನ್ನು ಮಾಡಿ ಉದ್ಧಾರವನ್ನು ಮಾಡ್ಕೋಬೇಕು ಅನ್ನೋದನ್ನು ನೋಡೋದಾದರೆ, ಇಂತಹ ಒಂದು ಏಕಾದಶಿಯಿಂದನೇ ನಮಗೆ ಒಂದು ಉದ್ಧಾರ ಇದೆ ನಮ್ಮ ಜೀವನದಲ್ಲಿ ಅಂತ ಹೇಳ್ಬೋದು. ಅದಕ್ಕಾಗಿ ಕಲಿಯುಗದಲ್ಲಿ ಪಾಪಗಳನ್ನು ಕ್ಷಣ ಕ್ಷಣಕ್ಕೆ ಮಾಡ್ತಾನೇ ಇರ್ತೀವಿ. ಅಂತಹ ಒಂದು ಕಲಿಯುಗ ಇದು. ಅಂತಹ ಪಾಪವನ್ನು ಕಳ್ಕೊಳ್ಳೋದಕ್ಕೆ ಇರೋದು ಒಂದೇ ಒಂದು ಅವಕಾಶ, ಅದು ಈ ಒಂದು ಏಕಾದಶಿ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಕಷ್ಟಪಟ್ಟು ಜಾಸ್ತಿ ಫಲವನ್ನು ನಾವು ಪಡಿಬೇಕು ಅಂದರೆ ಅದು ಏಕಾದಶಿಯಿಂದನೇ ಸಾಧ್ಯ. ನಾವೀಗ ಅನ್ಕೊತಾ ಇರ್ತೀವಲ್ವ, ಸ್ವಲ್ಪನೇ ಕಷ್ಟ ಇರಲಪ್ಪ, ಸುಖ ಜಾಸ್ತಿ ಇರಲಿ ಅಂತ ಎಲ್ಲರೂ ಬಯಸ್ತೀವಿ ಸಾಮಾನ್ಯವಾಗಿ. ಅಂತಹ ಒಂದು ಅವಕಾಶ, ಅಂತಹ ಒಂದು ಅಪಾರ್ಚುನಿಟಿ ಅಂತ ಏನಂತೀವಿ, ಅದು ನಮಗೆ ಏಕಾದಶಿಯಿಂದ ಸಿಗ್ತಾ ಇದೆ. ಸ್ವಲ್ಪ ಕಷ್ಟಪಡಬೇಕು, ಏನು ಅಂದರೆ ಮನಸ್ಸು ಮಾಡಬೇಕು, ದೇವರಲ್ಲಿ ಭಕ್ತಿ ಮಾಡಬೇಕು, ಉಪವಾಸವನ್ನು ಆಚರಣೆಯನ್ನು ಮಾಡಬೇಕು ಅಷ್ಟೇ. ಹದಿನೈದು ದಿನವೂ ತಿಂತೀವಿ ಅಲ್ವಾ ನಾವು. ಬೆಳಗ್ಗೆ ತಿಂತೀವಿ, ಮಧ್ಯಾಹ್ನ ತಿಂತೀವಿ, ಸಂಜೆ ಮತ್ತೆ ಏನಾದರೂ ಬಾಯಿ ಆಡಿಸ್ತಾ ಇರ್ತೀವಿ, ಮತ್ತು ರಾತ್ರಿ ತಿಂತೀವಿ, ಕುಡಿತಾ ಇರ್ತೀವಿ ಏನಾದರೂ ಹಾಲು, ಕಾಫಿ ಈ ಥರದ್ದು. ಹದಿನೈದು ದಿನ ನಮಗೆ ತಿನ್ನೋದಕ್ಕೆ ಭಗವಂತ ಅವಕಾಶ ಮಾಡಿಕೊಟ್ಟಿದ್ದಾನೆ, ಇಚ್ಛೆ ಬಂದಷ್ಟು. ಒಂದು ದಿವಸ, ಒಂದೇ ಒಂದು ದಿವಸ ಭಗವಂತನಿಗೋಸ್ಕರ ನಾವು ಉಪವಾಸವನ್ನು ಆಚರಣೆ ಮಾಡಬೇಕು.
ಕಷ್ಟ ಅಂತ ನಾವು ಎಂದೂ ಭಾವಿಸಬಾರ್ದು. ಹದಿನೈದು ದಿನ ಅಂತೂ ತಿಂತೀವ, ಒಂದು ದಿವಸ ಒಂದು ದಿವಸ ಹೊಟ್ಟೆಗೆ ರೆಸ್ಟ್ ಕೊಡಬೇಕು. ಒಳ್ಳೆಯದು ಸ್ನೇಹಿತರೆ. ಏನೇನೇನೇನು ರೋಗಗಳು ಬರೋದಿಲ್ಲ, ಎಂತಹ ಕಾಯಿಲೆ ಇದ್ರೂ ವಾಸಿಯಾಗುತ್ತೆ. ನೀವು ಬೇಕಾದರೆ ಪರೀಕ್ಷೆ ಮಾಡಿ ನೋಡಿ. ನಿರ್ಜಲ ಉಪವಾಸ, ಒಂದು ಹನಿ ಒಂದು ತೊಟ್ಟು ನೀರು ಕುಡಿದೇನೆ ಒಂದು ಏಕಾದಶಿ ವ್ರತವನ್ನು ಆಚರಣೆ ಮಾಡಿ ಭಕ್ತಿಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಪುನಸ್ಕಾರ ಮಾಡಿಕೊಂಡು ನೀವು ಮಾರನೇ ದಿವಸ ದೇವರ ಪೂಜೆ ನೈವೇದ್ಯ ಮಾಡಿ ಊಟವನ್ನು ಮಾಡಿ ನೋಡಿರಿ. ಆ ದೇವರ ಪ್ರಸಾದ ಸ್ವೀಕಾರ ಮಾಡಿ ನೋಡಿರಿ, ಹೊಟ್ಟೆ ಎಷ್ಟು ಹಗುರ ಆಗುತ್ತೆ ಅಂತ. ನೀವು ಯಾವುದೇ ಡಯೆಟ್ ಮಾಡೋದು ಬೇಡ, ತೂಕ ಇಳಿಸ್ಕೊಳ್ಳೋದು ಬೇಡ, ಆಟೋಮೆಟಿಕಲಿ ನಿಮ್ಮ ತೂಕ ತಾನಾಗಿಯೇ ಇಳಿಯುತ್ತೆ. ಅಷ್ಟು ಒಂದು ಶಕ್ತಿ ಏಕಾದಶಿಗಿದೆ. ಮತ್ತು ನಿಮ್ಮ ಒಂದು ಹೊಟ್ಟೆಯ ಎಲ್ಲ ಪಚನ ಶಕ್ತಿ ಮತ್ತೆ ಇಂಪ್ರೂವ್ ಆಗುತ್ತೆ, ಹೊಟ್ಟೆ ಕ್ಲೀನ್ ಆಗುತ್ತೆ. ಒಂದು ದಿನ ಒಂದು ದಿನ ಹೊಟ್ಟೆಗೆ ರೆಸ್ಟ್ ಕೊಡಬೇಕು ನಾವು. ಎಲ್ಲ ಒಂದು ವಿಷಕಾರಿ ಪದಾರ್ಥ ನಾವು ಏನೇನು ತಿಂದಿರ್ತೀವೋ ಆಚೆ ಕಡೆದು ವಿಷ ಬೆರೆಸಿರ್ತಕ್ಕಂತಹ ಪದಾರ್ಥಗಳನ್ನೇ ನಾವು ತಿನ್ನೋದು, ಅದೆಲ್ಲನೂ ಮಾರನೇ ದಿವಸ ದ್ವಾದಶಿ ಆಚೆ ಬರುತ್ತೆ, ಆಚೆ ದಬ್ಬುತ್ತೆ ಅದನ್ನು. ಹಾಗೆ ನಿಮ್ಮ ಆರೋಗ್ಯ ಮತ್ತೆ ಸುಧಾರಿಸುತ್ತೆ. ಒಂದು ಏಕಾದಶಿ ಮಾಡಿ ಪ್ರಯತ್ನ ಮಾಡಿ ನೋಡಿ, ಖಂಡಿತ ನಾನು ಹೇಳಿದ್ದು ನೀವು ಒಪ್ಕೊತೀರ ಎಲ್ಲರೂ. ಹಾಗೆ ಅದಕ್ಕೋಸ್ಕರ ನಾವು ಒಂದು ಏಕಾದಶಿ ವ್ರತವನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಿದ್ರೆ ಸ್ವಲ್ಪ ಕಷ್ಟ ಜಾಸ್ತಿ ಫಲ ನಮಗೆ ಖಂಡಿತವಾಗಿ ಸಿಗುತ್ತೆ ಸ್ನೇಹಿತರೆ. ಭಗವಂತನಲ್ಲಿ ನಾವು ಭಕ್ತಿಯನ್ನು ಮಾಡಬೇಕು. ನಾಳೆ ಏಕಾದಶಿ ಇದೆ, ಇವತ್ತು ದಶಮಿ ಆಚರಣೆ, ಒಪ್ಪತ್ತು ಊಟ, ಒಂದು ಹೊತ್ತು ಫಲಹಾರ ರಾತ್ರಿ, ಮತ್ತು ನಾಳೆ ಏಕಾದಶಿ ವ್ರತವನ್ನು ಮಾಡ್ತೀನಿ ಭಗವಂತ, ದ್ವಾದಶಿಯನ್ನು ಆಚರಣೆ ಮಾಡ್ತೀನಿ ಅಂತೇಳಿ ನೀವು ಸಂಕಲ್ಪವನ್ನು ಮಾಡಿಕೊಳ್ಳ್ರಿ, ಮನಸ್ಸಿನಲ್ಲಿ ಮಾಡಿಕೊಳ್ಳ್ರಿ ಸಾಕು ದೇವರ ಮುಂದೆ. ಅಷ್ಟೇ ನಿಮಗೆ ಭಗವಂತ ಶಕ್ತಿ ಕೊಡ್ತಾನೆ. ಮಾರನೇ ದಿವಸ ನೀವು ಏನೇ ತಿನ್ನೋ ಪದಾರ್ಥ ನೋಡಲಿ ನೋಡಿದ್ರೂ ತಿನ್ನಬೇಕು ಅಂತ ನಿಮಗೆ ಮನಸ್ಸು ಬರೋದಿಲ್ಲ, ದೇವರು ಕೊಡೋದಿಲ್ಲ ಮನಸ್ಸನ್ನ. ಅದು ಒಂದು ನಮ್ಮ ಶಕ್ತಿ ಅಂತ ಹೇಳ್ಬೋದು, ನಮ್ಮ ಮನಸ್ಸಿನ ಶಕ್ತಿ. ನಾವು ಆ ಥರ ದೃಢ ಸಂಕಲ್ಪವನ್ನು ಮಾಡಿದ್ರೆ ಖಂಡಿತವಾಗಿ ಇರ್ಬೋದು ಸ್ನೇಹಿತರೆ. ನಮ್ಮ ಮನೆಯಲ್ಲಂತೂ ನಾವು ಇರ್ತೀವಿ, ನಿರ್ಜಲ ಏಕಾದಶಿನೇ ಪ್ರತಿ ಏಕಾದಶಿನೂ ಮಾಡ್ತೀವಿ. ಹಿಂದೆ ಒಬ್ಬರು ಕಮೆಂಟ್ ಹಾಕಿ ಕೇಳಿದರು ನನ್ನನ್ನು, ನೀವು ನಿರ್ಜಲ ಏಕಾದಶಿ ಮಾಡ್ತೀರಾ ಅಂತ. ಹೌದು, ಪ್ರತಿ ಏಕಾದಶಿಯೂ ನಾವು ನೀರನ್ನು ಸಹ ತಗೊಳ್ಳೋದಿಲ್ಲ ಸ್ನೇಹಿತರೆ. ಹಾಗೆ ಉಪವಾಸ ಇದ್ದು ಭಗವಂತನ ಧ್ಯಾನ ಸೇವೆ ಮಾಡ್ತೀವಿ. ಮತ್ತು ಮಾರನೇ ದಿವಸ ಬೆಳಗ್ಗೆ ಮನೆಯಲ್ಲಿ ದೇವ್ರ ಪೂಜೆ, ಅಡುಗೆ, ನೈವೇದ್ಯ ಎಲ್ಲ ಮುಗಿಸಿ ನಾವು ಅದೇ ಪ್ರಸಾದವನ್ನು ಸ್ವೀಕಾರ ಮಾಡ್ತೀವಿ. ನಿಜವಾಗ್ಲೂ ಹೇಳಬೇಕಂದ್ರೆ ಆರೋಗ್ಯ ತುಂಬ ಸುಧಾರಿಸುತ್ತೆ, ನೀವು ಪ್ರಯತ್ನ ಮಾಡಿ ನೋಡಿ ಅಂತ ಹೇಳ್ತೀನಿ. ಹೀಗೆ ಭಕ್ತಿಯಿಂದ ನಾವು ಪ್ರಾರ್ಥನೆಯನ್ನು ಮಾಡಿ ಭಗವಂತನಲ್ಲಿ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡೋದ್ರಿಂದ ಎಲ್ಲ ಪಾಪಗಳನ್ನು ಕಳ್ಕೊತೀವಿ, ಪುಣ್ಯ ಸಂಪಾದನೆ ಆಗುತ್ತೆ. ಕಲಿಯುಗದಲ್ಲಿ ಮುಂದೆ ನರಕ ಪ್ರಾಪ್ತಿ ಆಗೋದಿಲ್ಲ ಅಂತ ಹೇಳ್ತಾರೆ. ಅದರಲ್ಲೂ ಈ ಒಂದು ಜ್ಯೇಷ್ಠ ಮಾಸದ ಏಕಾದಶಿಯನ್ನು ಯಾರು ಆಚರಣೆಯನ್ನು ಮಾಡ್ತಾರೋ ತುಂಬ ಪುಣ್ಯದಾಯಕವಾದದ್ದು ಈ ಏಕಾದಶಿ ಅಂತ ಶಾಸ್ತ್ರಗಳು ಹೇಳ್ತಾ ಇದ್ದಾವೆ. ಇಂತಹ ಏಕಾದಶಿಯನ್ನು ಆಚರಣೆಯನ್ನು ಮಾಡಿದ್ರೆ ಯಮಭಟರ ದರ್ಶನನೇ ಆಗೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಯಮಭಟರು ಎಷ್ಟು ಕ್ರೂರವಾಗಿರ್ತಾರೆ, ನಮ್ಮ ದೇಹದಿಂದ ಜೀವ ಹೊರಗಡೆ ಹೋದ್ಮೇಲೆ ಜೀವ ಅಂತ ಇರುತ್ತಂತೆ, ಅಯ್ಯೋ ನಾನು ಇನ್ನೂ ಇರಬೇಕು, ನಾನು ಇನ್ನೂ ಇರಬೇಕು ಅಂತ. ಆದರೆ ಭಗವಂತನ ಇಚ್ಛೆ ಅಷ್ಟಿರುತ್ತೆ ಅಷ್ಟೇ. ಆಯುಷ್ಯ ಮುಗಿದು ಹೋಗುತ್ತೆ, ದೇಹದಿಂದ ಜೀವ ಬೇರೆ ಆಗುತ್ತೆ. ಆವಾಗ ಯಮಭಟರು ಬಂದು ಅವರು ನೋಡೋದಕ್ಕೆ ಅಷ್ಟು ಘೋರವಾಗಿರ್ತಾರೆ, ಅಷ್ಟು ಒಂದು ಕಪ್ಪು ಬಣ್ಣ, ಆಯುಧಗಳನ್ನೆಲ್ಲ ಹಿಡ್ಕೊಂಡು ನೋಡಿದ್ರೇ ಭಯ ಬರುತ್ತೆ, ಅಷ್ಟು ಘೋರ ಘೋರವಾಗಿರ್ತಾರೆ. ಅಂಥವರ ದರ್ಶನ ನಮಗೆ ಆಗೋದಿಲ್ಲಂತೆ ಏಕಾದಶಿ, ಈ ಒಂದು ಜ್ಯೇಷ್ಠ ಮಾಸದ ಏಕಾದಶಿಯನ್ನು ಆಚರಣೆಯನ್ನು ಮಾಡಿದ್ರೆ ಅಂತ ವೇದವ್ಯಾಸ ದೇವರು ಹೇಳ್ತಾ ಇದ್ದಾರೆ. ಯಾರು ಬರ್ತಾರೆ ಅಂದರೆ ವಿಷ್ಣು ದೂತರು, ಭಗವಂತನ ದೂತರು ಬಂದು ತುಂಬ ಸುಂದರವಾಗಿರ್ತಾರಂತೆ, ನಗ್ನಗ್ತಾ ಬರ್ತಾರಂತೆ, ನಮ್ಮನ್ನು ಸಾವಧಾನದಿಂದ ಕರ್ಕೊಂಡು ಹೋಗ್ತಾರಂತೆ, ಬಾರಪ್ಪ ನನ್ನ ಜೊತೆಗೆ ಹೋಗೋಣ ಅಂತ ವಿಮಾನದಲ್ಲಿ ಕೂರಿಸ್ಕೊಂಡು ನಮ್ಮನ್ನು ವಿಷ್ಣು ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ವೇದವ್ಯಾಸ ದೇವರು ಹೇಳ್ತಾ ಇದ್ದಾರೆ. ಹಾಗಾಗಿ ಇಂಥ ಒಂದು ನಾವು ಸಂದರ್ಭವನ್ನು ಯಾಕೆ ಮಿಸ್ ಮಾಡ್ಕೋಬೇಕು ಅಲ್ವಾ ಸ್ನೇಹಿತರೆ? ಎಷ್ಟೋ ಪಾಪಗಳನ್ನು ಮಾಡಿರ್ತೀವಿ. ಹಾಗಾಗಿ ಇಂತಹ ಒಂದು ಪುಣ್ಯ ಸಂಪಾದನೆಯನ್ನು ಎಲ್ಲರೂ ಮಾಡ್ಕೊಳ್ಳೋಣಂತೆ. ಯಾರ್ಯಾರಿಗೂ ಯಮದೂತರ ದರ್ಶನ ಆಗೋದೇ ಬೇಡ ಅಂತ ನಾನು ಆಶಿಸ್ತೀನಿ. ಹಾಗೆ ಎಲ್ಲರೂ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡೋಣ. ಇದಿಷ್ಟು ವೇದವ್ಯಾಸ ದೇವರು ಭೀಮಸೇನ ದೇವರಿಗೆ ಹೇಳ್ತಾ ಇದ್ದಾರೆ. ಇದೊಂದು ಕಲಿಯುಗದ ತಪಸ್ಸು ಅಂತ ನಾವು ಆಚರಣೆಯನ್ನು ಮಾಡಬೇಕು ಸ್ನೇಹಿತರೆ. ಹಾಗಾಗಿ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ನಿರ್ಜಲಾ ಏಕಾದಶಿ ತುಂಬ ಒಂದು ಮಹತ್ವದ್ದು ಅಂತ ಹೇಳ್ತಾ, ಮತ್ತು ಇದನ್ನು ಅಂದರೆ ಬುಧವಾರ ಹತ್ತೊಂಬತ್ತನೇ ತಾರೀಕು ಬರ್ತಕ್ಕಂಥ ದ್ವಾದಶಿಯನ್ನು ಸಾಧನಾ ದ್ವಾದಶಿ ಅಂತ ಕರೀತಾರೆ. ತುಂಬ ವಿಶೇಷವಾದ ದ್ವಾದಶಿ. ಮತ್ತು ಈ ಏಕಾದಶಿಗೆ ಕೆಲವೊಂದು ದಾನಗಳಿದ್ದಾವೆ ಸ್ನೇಹಿತರೆ, ಅದನ್ನು ಕೊಡ್ಬೋದು ನೀವು. ಉದುಕುಂಬ ದಾನವನ್ನು ಕೊಡ್ಬೋದು, ಒಂದು ಬೆಳ್ಳಿ ಅಥವಾ ತಾಮ್ರದ್ದು, ನಿಮಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟರಲ್ಲಿ ಒಂದು ಕೊಡದಲ್ಲಿ ನೀರನ್ನು ತುಂಬಿಸಿ ವಸ್ತ್ರ ಸಮೇತ ದಾನವನ್ನು ಕೊಡ್ಬೋದು. ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಮತ್ತು ಗೋದಾನ ಶ್ರೇಷ್ಠ, ವಸ್ತ್ರದಾನ, ಛತ್ರಿ ದಾನ, ಪಾದರಕ್ಷೆ ದಾನ, ಬಂಗಾರವನ್ನು ದಾನ ಕೊಡ್ಬೋದು. ಆಮೇಲೆ ದ್ವಾದಶಿಯ ದಿವಸ ಅನ್ನದಾನ. ಇದಿಷ್ಟು ತುಂಬ ಶ್ರೇಷ್ಠವಾದದ್ದು ಸ್ನೇಹಿತರೆ. ಯಾರಾದರೂ ಸಾಧ್ಯವಾದರೆ ದಾನ ಧರ್ಮಗಳನ್ನು ಮಾಡಿಕೊಳ್ಳ್ರಿ. ಇನ್ನು ಹತ್ತೊಂಬತ್ತನೇ ತಾರೀಕು ದ್ವಾದಶಿ, ಸಾಧನಾ ದ್ವಾದಶಿ ಅಂತ ಕರೀತಾರೆ. ಅಂದರೆ ತುಂಬ ಅಲ್ಪ ದ್ವಾದಶಿ, ಸೂರ್ಯೋದಯ ಆದಮೇಲೆ ಸ್ವಲ್ಪನೇ ಹೊತ್ತು ದ್ವಾದಶಿ ಇದೆ. ಅದು ಆರು ಹತ್ತೊಂಬತ್ತರ ತನಕ ಮಾತ್ರ ದ್ವಾದಶಿ ಇರೋದು. ಆರು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೆ ಮಾತ್ರ ದ್ವಾದಶಿ ಇದೆ. ಅದಕ್ಕೋಸ್ಕರ ತುಂಬ ವಿಶೇಷವಾದ ದ್ವಾದಶಿ. ಸಾಧ್ಯವಾದಷ್ಟು ಬೆಳಗಿನ ಜಾವ ಐದೂವರೆ ಅಷ್ಟೊತ್ತಿಗೇನೆ, ಇಲ್ಲ ಅಂತಂದರೆ ಕಡೆಯ ಪಕ್ಷ ಆರು ಗಂಟೆ ಆರು ಕಾಲು ಅಷ್ಟೊತ್ತಿಗೆ, ಆರು ಇಪ್ಪತ್ತರವರೆಗೂ ಕಾಯಬೇಡ್ರಿ, ಆರು ಹತ್ತೊಂಬತ್ತು ಆರು ಕಾಲು ಅಷ್ಟೊತ್ತಿಗೆ ಪಾರಣೆಯನ್ನು ಮುಗಿಸ್ಬಿಡ್ಬೇಕು. ಯಾಕೆ ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ದ್ವಾದಶಿಯ ಪಾರಣೆ ನಾವು ಕರೆಕ್ಟ್ ಟೈಮಿಗೆ ಆಚರಣೆಯನ್ನು ಮಾಡಬೇಕು ಸ್ನೇಹಿತರೆ. ಇಲ್ಲಾಂದರೆ ನಾವು ಏಕಾದಶಿ ಮಾಡಿದಂತಹ ಫಲ ಸಿಗೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಆರು ಆರು ಕಾಲು ಅಷ್ಟೊತ್ತಿಗೆ ನಾವು ಪೂಜೆ ನೈವೇದ್ಯ ಎಲ್ಲ ಮುಗಿಸ್ಕೊಂಡು ಪಾರಣೆಯನ್ನು ಮಾಡಬೇಕು, ಊಟವನ್ನು ಮಾಡಬೇಕು. ಇನ್ನೂ ಒಂದು ವಿಶೇಷತೆ ಏನಂದರೆ, ನಾವು ದಶಮಿಯನ್ನು ಹದಿನಾರನೇ ತಾರೀಕು ಆಚರಣೆಯನ್ನು ಮಾಡ್ತೀವಿ. ಹದಿನೇಳು ಉಪವಾಸ, ಹದಿನೆಂಟು ಉಪವಾಸ, ಹತ್ತೊಂಬತ್ತನೇ ತಾರೀಕು ನಾವು ದ್ವಾದಶಿಯನ್ನು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಈ ದ್ವಾದಶಿ ಬೆಳಗ್ಗೆ ಊಟ ಮಾಡಿ ರಾತ್ರಿ ಏನು ಫಲಹಾರ ಮಾಡೋ ಅವಶ್ಯಕತೆ ಇಲ್ಲ, ಊಟವನ್ನು ಮಾಡ್ಬೋದು. ಅವತ್ತು ನೀವು ಬೆಳಗ್ಗೆ ಊಟ, ಮಧ್ಯಾಹ್ನ ತಿಂಡಿ ಮತ್ತು ರಾತ್ರಿ ಊಟ ಏನಾದರೂ ಸ್ವೀಕಾರವನ್ನು ಮಾಡ್ಬೋದು ಸ್ನೇಹಿತರೆ. ಯಾಕೆ ಅಂತಂದರೆ ನಾವು ಒಟ್ಟು ನಾಲ್ಕು ಉಪವಾಸವನ್ನು ಲೆಕ್ಕ ಇಡಬೇಕು. ದಶಮಿ ಒಂದು ಉಪವಾಸ, ಒಂದು ಹೊತ್ತು, ಏಕಾದಶಿ ಎರಡು ಊಟ ಬಿಡಬೇಕು, ಅಂದರೆ ಎರಡು ಹೊತ್ತು, ಮತ್ತು ದ್ವಾದಶಿ ಒಂದು ಹೊತ್ತು, ಅಲ್ಲಿಗೆ ನಾಲ್ಕು ಉಪವಾಸಗಳಾಗುತ್ತೆ. ಈ ನಾಲ್ಕು ಉಪವಾಸ ಲೆಕ್ಕ ತಗೊಂಡ್ರೆ ನಾವು ಈಗಾಗಲೇ ಎರಡು ಉಪವಾಸಗಳು ಬಂದುಬಿಟ್ಟಿದೆ, ಆದ ಕಾರಣ ಅಲ್ಲಿಗೆ ಸರಿ ಹೋಗುತ್ತೆ. ಅದಕ್ಕೋಸ್ಕರ ದ್ವಾದಶಿ ಮಾತ್ರ ನೀವು ಎರಡೂ ಹೊತ್ತು ಊಟವನ್ನು ಮಾಡ್ಬೋದು. ಇನ್ನು ಯಾರಿಗೆ ಶಕ್ತಿ ಇಲ್ವೋ, ಯಾರು ಮಾತ್ರೆಗಳನ್ನು ತಗೊತಿರೋ, ಆರೋಗ್ಯ ಸಮಸ್ಯೆ ಇರೋರು, ವಯಸ್ಸಾದವರು, ವೃದ್ಧರು, ಇಂಥವರೆಲ್ಲ ನೋಡಿ ನೀವು ಹಣ್ಣು, ಹಾಲು, ಫಲಹಾರಗಳನ್ನು ತಗೋಬೋದು. ಆದಷ್ಟು ಗಟ್ಟಿ ಪದಾರ್ಥಗಳನ್ನು ತಿನ್ನಬೇಡ್ರಿ. ಕಡಲೆಬೇಳೆ, ಉದ್ದಿನಬೇಳೆ ಈ ಥರದ್ದನ್ನು ಕಡಿಬಾರ್ದು ಹಲ್ಲಲ್ಲಿ ಹಾಕಿ. ಅದಕ್ಕೋಸ್ಕರ ನಿಮಗೆ ಸಾಧ್ಯನೇ ಆಗ್ತಾಯಿಲ್ಲ, ಆದಷ್ಟು ಒಂದು ದಿನ ಇರೋದಕ್ಕೆ ಪ್ರಯತ್ನ ಮಾಡಿರಿ. ಆಗೋದಿಲ್ಲ ಅನ್ನೋರು ನೀರು ಕುಡಿಬೋದು, ಜ್ಯೂಸ್ ತೊಗೋಬೋದು, ಆಮೇಲೆ ಹಾಲು ತೊಗೋಬೋದು, ಹಣ್ಣು ತೊಗೋಬೋದು. ಆಮೇಲೆ ಇನ್ನೂ ನಮಗೆ ಕೈಲಾಗ್ತಾಯಿಲ್ಲ, ತುಂಬ ಸುಸ್ತಾಗ್ತಾಯಿದೆ ಅನ್ನೋರು ನೀವು ಸ್ವೀಟು ಅಂದರೆ ತುಪ್ಪದಲ್ಲಿ ಮಾಡಿರುವಂಥ ಏನಾದರೂ ಸ್ವೀಟನ್ನು ಮಾಡಿಕೊಂಡು ತಿನ್ಬೋದು. ಇದಿಷ್ಟು ಮಾಡ್ಕೋಬೋದು ಸ್ನೇಹಿತರೆ. ಆಗೋದೇ ಇಲ್ಲ ಅನ್ನೋರಿಗೆ ಮಾತ್ರ ಈ ಒಂದು ಅವಕಾಶ ಇದೆ. ಆಮೇಲೆ ಬಸರಿ ಹೆಂಗಸರು, ಬಾಣಂತಿಯರು ಇಂಥವರು ಏನಾದರೂ ಹೊಟ್ಟೆಗೆ ತಗೊಳ್ಳೋದು ಉತ್ತಮ. ಇದಿಷ್ಟು ಏಕಾದಶಿ ಮಹತ್ವ. ಆಮೇಲೆ ಏಕಾದಶಿ ಆಚರಣೆಯನ್ನು ಮಾಡೋರು ದಶಮಿಯ ದಿವಸ ರಾತ್ರಿ ಹೊತ್ತು ಖಾರ, ಮಸಾಲೆ ಪದಾರ್ಥಗಳನ್ನು ಜಾಸ್ತಿ ತಗೋಬೇಡ್ರಿ. ಸಿಹಿಯಾದ ಒಂದು ಸ್ವಲ್ಪ ಸ್ವೀಟ್ ಏನಾದರೂ ಮಾಡಿಕೊಂಡು ತುಪ್ಪದಲ್ಲಿ ಮಾಡಿರೋದು ತಿಂದರೆ ಸ್ವಲ್ಪ ಶಕ್ತಿ ಕೊಡುತ್ತೆ ದೇಹಕ್ಕೆ. ಎರಡು ಉಪವಾಸ ಮಾಡೋದಕ್ಕೆ ನಮಗೆ ಆಗುತ್ತೆ. ಅದಕ್ಕೋಸ್ಕರ ಏನಾದರೂ ಸ್ವೀಟ್ ತೊಗೊಳ್ರಿ ಅಂತ ಹೇಳ್ತೀನಿ. ಇದಿಷ್ಟು ಏಕಾದಶಿಯ ಮಹತ್ವ ಸ್ನೇಹಿತರೆ. ತುಂಬ ವಿಶೇಷವಾದ ಏಕಾದಶಿ, ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಇದೊಂದು ಒಳ್ಳೆಯ ಅವಕಾಶ ಅಂತ ನಾವು ಭಾವಿಸಬೇಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.